ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡೀವ್ರಿ, 49ನೇ ಪೇಜಿನಲ್ಲಿರುವಂತಹ ಒಂದೇ ಛೇದವನ್ನು ಹೊಂದಿರುವಂತಹ ಭಿನ್ನರಾಶಿಗಳ ವ್ಯವಕಲನವನ್ನು ಮಾಡೀವಿ. ಇಂದ ಬೇರೆ ಬೇರೆ ಛೇದವನ್ನು ಅಥವಾ ವಿಭಿನ್ನ ಛೇದವನ್ನು ಹೊಂದಿರುವಂತಹ ಭಿನ್ನರಾಶಿಗಳ ವ್ಯವಕಲನವನ್ನು ಮಾಡೋಣ. ನೋಡ್ರಿ, ಇಲ್ಲಿ ಏನು ಕೊಟ್ಟಾರ್ರಿ, 3 divided by 4 minus 2 divided by 3 ಎಷ್ಟು ಅಂತ ಕೇಳ್ಯಾರ. ನೋಡ್ರಿ, ಇಲ್ಲಿ ಮೊದಲು ಏನು ಮಾಡ್ಬೇಕು, ನಾವು ಛೇದಗಳನ್ನು ನೋಡ್ಕೋಬೇಕು. ಇದೇಗ ನಾವೇನು ಬಿಡಿಸಿದ್ದೀವಿ ರೀ ಹೋದ ವಿಡಿಯೋ ಒಳಗೆ, ಛೇದಗಳು ಏನಿದ್ದು ಸೇಮ್ ಇದ್ದು, ಇಲ್ಲಿ ಬೇರೆ ಬೇರೆ ಅದಾವ. ಅದನ್ನ ಹೆಂಗೆ ಬಿಡಿಸೋದು ನೋಡ್ರಿ. ಒಂದೇ ಭಿನ್ನಾಂಶ ಭಾಗವನ್ನು ಹೊಂದಿರುವ ಭಿನ್ನರಾಶಿಗಳ ಕಳೆಯುವ ವಿಧಾನ ನಿಮಗೆ ಈಗಾಗಲೇ ತಿಳಿದಿದೆ. ನೀಡಿರುವ ಪ್ರತಿ ಭಿನ್ನರಾಶಿಗೆ ಒಂದೇ ಭಿನ್ನಾಂಶ ಭಾಗವನ್ನು ಹೊಂದಿರುವ ಸಮಭಿನ್ನ ರಾಶಿಗಳಾಗಿ ಪರಿವರ್ತಿಸೋಣ. ಅಂದ್ರೆ ಇವನ್ನ ಎರಡು ಏನು ಮಾಡ್ಬೇಕ್ರಿ, ಸಮಭಿನ್ನ ರಾಶಿಗಳಾಗಿ ಪರಿವರ್ತಿಸ್ಬೇಕು. ಹೆಂಗೆ ಪರಿವರ್ತಿಸೋದು ನೋಡ್ರಿ. ಹೌದು, ಹೀಗೆ ಮಾಡುವುದರಿಂದ ನಾವು ಎರಡು ಭಿನ್ನ ರಾಶಿಗಳು ಸುಲಭವಾಗಿ ಕಳೆಯಬಹುದು. ನೋಡ್ರಿ ಏನು ಮಾಡ್ಯಾರ ಇಲ್ಲಿ, 4 divided by 3, 3 divided by 4 into 3 divided by 3, 9 divided by 2, 9 divided by 12. ಯೋಚಿಸಿ, ಅಂಶ ಮತ್ತು ಛೇದ ಎರಡನ್ನು ಮೂರರಿಂದ ನಾವು ಏಕೆ ಗುಣಿಸುತ್ತಿದ್ದೇವೆ? ನೋಡ್ರಿ, ಈ ರೀತಿಯಾಗಿ ಯಾಕೆ ಗುಣಿಸಾತೀವಿ ಅಂತ ಕೇಳ್ತಾರೆ. ನಮಗೆ ಛೇದಗಳು ಒಂದೇ ಆಗಬೇಕಾಗೈತಿ, ಅದರ ಸಂಬಂಧ ನಾವು ಏನು ಮಾಡತ್ತೀವಿ, ಮೂರರಿಂದ ಗುಣಿಸಾಕತ್ತೀವಿ. ಮತ್ತು ಅದೇ ರೀತಿ 2 divided by 3 is equal to 2 divided by 3 is equal to into 4 divided by 4 ಬರ್ತೈತಿ, 8 ಡಿವೈಡೆಡ್ ಬೈ 12 ಬರ್ತೈತಿ. ಹಾಂ, ಇಲ್ಲಿ ಏನು ಕೊಟ್ಟರು, ಪುನಃ ಇಲ್ಲಿ ಅಂಶ ಮತ್ತು ಛೇದಗಳೆರಡು 4ರಿಂದ ನಾವು ಏಕೆ ಗುಣಿಸುತ್ತಿದ್ದೇವೆ? ಯಾಕೆ ಗುಣಿಸಾತಿದ್ವು ಅಂದ್ರೆ ರೀ, ನಮಗೆ ಛೇದಗಳು ಸಮ ಆಗಬೇಕಾಗ್ಯಾವು, ಅದರ ಸಂಬಂಧ ನಾವು ಇದನ್ನು ಗುಣಿಸಾಕತ್ತೀವಿ. ಇಲ್ಲಿ ಛೇದಗಳು ಸಮ ಆದವು ರೀ, ಇಲ್ಲಿ 12 ಬತ್ತು, ಇಲ್ಲಿ 12 ಬತ್ತು. ಹಂಗಾದ್ರೆ 3 divided by 4 minus 2 divided by 3 is equal to 9 divided by 12. ಅಂದ್ರೆ 3 ಡಿವೈಡೆಡ್ ಬೈ 4 ಅಂದ್ರೆ ಎಷ್ಟು ಬಂದೈತ್ರಿ ಇಲ್ಲಿ, 9 ಡಿವೈಡೆಡ್ ಬೈ 12 ಅಂತ ಬಂದೈತಿ. ಹಂಗೆ ಏನು ಬಂದೈತ್ರಿ ನೋಡ್ರಿ, 2 ಡಿವೈಡೆಡ್ ಬೈ 3 ಎಷ್ಟು ಬಂದೈತ್ರಿ, ಡಿವೈಡೆಡ್ ಬೈ 12 ಅಂತ ಬಂದೈತಿ. ಹಂಗಾದ್ರೆ ಇನ್ನು 9 divided by 12 minus 8 divided by 12 ಮಾಡಿದಾಗ ಛೇದಗಳನ್ನು ಇದಕ್ಕಿದಂಗೆ ಬರೆದು ಬಿಡ್ರಿ, 12 9ರಾಗ 8 ಕಳೆದ್ರೆ 1 ಅಂತ ಬರ್ತೈತಿ. ನೋಡ್ರಿ, ಇನ್ನು ಮುಂದೆ ಏನು ಕೊಟ್ಟರು, ಎರಡು ಭಿನ್ನರಾಶಿಗಳನ್ನು ಕಳೆಯಲು ಬ್ರಹ್ಮಗುಪ್ತನ ವಿಧಾನ. ಬ್ರಹ್ಮಗುಪ್ತನ ವಿಧಾನದಿಂದನ ಬಿಡಿಸ್ಬೇಕಾಕತ್ರಿ. ಒಂದೇದು, ಕೊಟ್ಟಿರುವ ಭಿನ್ನರಾಶಿಗಳನ್ನು ಒಂದೇ ಭಿನ್ನಾಂಶ ಭಾಗ ಹೊಂದಿರುವ ಸಮಭಿನ್ನ ರಾಶಿಗಳಾಗಿ ಪರಿವರ್ತಿಸಿ. ಅದೇ ಛೇದ ಒಂದೇ ಆಗಿರಬೇಕು, ಅಂದರೆ ಛೇದಗಳು ಒಂದೇ ಆಗಿರಬೇಕು. ಒಂದೇ ಭಿನ್ನಾಂಶ ಭಾಗವನ್ನು ಹೊಂದಿರುವ ಭಿನ್ನರಾಶಿಗಳ ವ್ಯವಕಲನ ಮಾಡಿ ಅಂಶಗಳನ್ನು ಕಳೆದು ಅದು ಛೇದಗಳನ್ನು ಇಟ್ಟುಕೊಂಡು ಇದನ್ನು ಮಾಡಬಹುದು. ಅಗತ್ಯವಿದ್ದರೆ ಉತ್ತರವನ್ನು ಸಂಕ್ಷಿಪ್ತ ರೂಪಕ್ಕೆ ತನ್ನಿ ಅಂತೈತಿ. ಇವು ಮೂರು ಹಂತಗಳನ್ನು ಮಾಡ್ಬೇಕು. ಮೊದಲು ಏನು ಮಾಡ್ಬೇಕ್ರಿ, ಛೇದಗಳನ್ನು ಸಮ ಮಾಡ್ಕೋದ, ಆಮೇಲೆ ಕಳಿದ, ಆಮೇಲೆ ಸಂಕ್ಷಿಪ್ತ ರೂಪಕ್ಕೆ ತರೋದ.
ನೋಡ್ರಿ, ಇನ್ನು ಲೆಕ್ಕಾಚಾರ ಮಾಡಿ ಅಂತ ಐತಿ. ಬ್ರಹ್ಮಗುಪ್ತ ವಿಧಾನದಿಂದ ಮುಂದಿನ ಭಿನ್ನರಾಶಿಗಳನ್ನು ಕಳೆಯಿರಿ ಅಂತಾರೆ. ನೋಡ್ರಿ, ಇಲ್ಲಿ ಏನೈತಿ 15 15 ಐತಿ, ಡೈರೆಕ್ಟಾಗಿ ಬೈತಿದ ಇದು ಮಾಡಿಬಿಡ್ನು. 8 ಡಿವೈಡೆಡ್ ಬೈ 15 ಮೈನಸ್ 3 ಡಿವೈಡೆಡ್ ಬೈ 15. ಹಂಗಾದ್ರೆ ಏನು ಬರ್ತೈತಿ ರೀ? ಇಲ್ಲಿ 15 ಬರ್ತೈತಿ. 8 ಮೈನಸ್ 3, 8 ಮೈನಸ್ 3 ಮಾಡಿರಿ, 8ರಾಗ 3 ಕಳೆದ್ರೆ ಎಷ್ಟು ರೀ? 5 ಬರ್ತೈತಿ. 5 ಡಿವೈಡೆಡ್ ಬೈ 15 ಬರ್ತೈತಿ ರೀ. ಇಲ್ಲಿ ಏನು ಮಾಡ್ತೀವಿ ರೀ? ಸಂಕ್ಷಿಪ್ತ ರೂಪಕ್ಕೆ ತರಬೇಕಾಗೈತಿ ಇದನ್ನ. 5 ಒಂದ್ಲೆ 5, 3ಲೆ 15, 1 ಡಿವೈಡೆಡ್ ಬೈ 3 ಬರ್ತೈತಿ. ಹಂಗಾದ್ರೆ ಇಲ್ಲಿ ಏನು ಬರಿತೀರಿ? 8 divided by 15 minus 3 divided by 15 ರ ವ್ಯತ್ಯಾಸ ಎಷ್ಟು ರೀ? 1 ಡಿವೈಡೆಡ್ ಬೈ 3 ಅಂತ ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆ ರೀ, B 2 divided by 5 minus 4 divided by 15 ಐತ್ರಿ. ನೋಡ್ರಿ, ಇಲ್ಲಿ ಏನು ಮಾಡಬೇಕು ನಾವು? ಛೇದಗಳು ಸಮ ಇಲ್ರಿ, ಇಲ್ಲಿ ಸಮ ಮಾಡ್ಕೋಬೇಕಾಕೈತಿ. ಸಮ ಮಾಡ್ಕೋಬೇಕಂದ್ರೆ ಏನು ಮಾಡ್ಬೇಕ್ರಿ? ನಾವು ಲಸ ತೆಗಿಬೇಕು. 5 ಮತ್ತು 15ರ ಲಸ ಎಷ್ಟಾಕೈತಿ ನೋಡ್ರಿ. ಇದು 5 ಒಂದ್ಲೆ 5 ರೀ, 5 ಮೂರ್ಲೆ 15 ರೀ, ಇನ್ನು 3 ಒಂದ್ಲೆ 3, 1 ಒಂದ್ಲೆ 1 ಅಂತ ಬರ್ತೈತಿ. ನೋಡ್ರಿ, ಇಲ್ಲಿ ಏನು ಮಾಡ್ಬೇಕು? 5 ಇಂಟು 3 ಮಾಡಿದಾಗ 5 ಮೂರ್ಲೆ 15 ಅಂತ ಬಂತು. ಇನ್ನೇನು ಮಾಡ್ರಿ? 2 divided by 5 into dash is equal to dash ಎಷ್ಟು ಬರ್ಬೇಕ್ರಿ ನಮಗೆ? 15 ಬರಬೇಕು. ಇನ್ನೇನು ಮಾಡ್ರಿ? 4 divided by 15 into dash is equal to dash 15 ಬರಬೇಕು. ನೋಡ್ರಿ, ಅಂದ್ರೆ ನಾವು ಹಿಂಗೆ ಯಾಕೆ ಬರ್ಕೊಂಡಿವಿ ಅಂದ್ರೆ ನಮಗೆ 5ಕ್ಕೆ ಎಷ್ಟರಲ್ಲೇ ಗುಣಾಕಾರ ಮಾಡ್ರೆ 15 ಬರ್ತೈತಿ ಅಂದಂಗೆ. 5 ಮೂರ್ಲೆ 15 ರೀ, ಇಲ್ಲಿ 3 ಬರ್ತೈತಿ, ಇಲ್ಲಿ 3 ಎರಡ್ಲೆ 6 ಬರ್ತೈತಿ. ನೋಡ್ರಿ, 15 ಎಷ್ಟಲೇ 15 ರೀ? 15 ಒಂದ್ಲೆ 15, ಇಲ್ಲಿ 4 ಬರ್ತೈತಿ. ಈ ರೀತಿಯಾಗಿ ನಮಗೆ ಛೇದಗಳು ಸಮ ಅದು. ಛೇದಗಳು ಸಮ ಅದು ಅಂದ್ರೆ ರೀ ಏನು ಮಾಡಬೇಕು? ಕಳಿಬೇಕು. 6ರಾಗ 6 ಡಿವೈಡೆಡ್ ಬೈ 15 ಮೈನಸ್ 4 ಡಿವೈಡೆಡ್ ಬೈ 15 is equal to ಎಷ್ಟು ಬರ್ತೈತಿ ರೀ? 15 ಇದಕ್ಕಿದ್ದಂಗೆ ಬರೀರಿ. ಇನ್ನು 6 ಮೈನಸ್ 4 is equal to 6ರಾಗ 4 ಕಳೆದ್ರೆ ಎಷ್ಟು ರೀ? 2 ಬರ್ತೈತಿ. 2 ಡಿವೈಡೆಡ್ ಬೈ 15 ಬರ್ತೈತಿ. ಇದನ್ನು ಸಂಕ್ಷಿಪ್ತ ರೂಪ ಮಾಡಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಎರಡು ಒಂದು ಮಗ್ಯಾಕೆ ಬರಂಗಿಲ್ಲ. ಹಂಗಾರೆ ಇಲ್ಲಿ ಏನು ಬರೀರಿ? 2 ಡಿವೈಡೆಡ್ ಬೈ 5 ಮತ್ತು ಸಾರಿ ಮತ್ತು 4 ಡಿವೈಡೆಡ್ ಬೈ 15ರ ವ್ಯತ್ಯಾಸ ಎಷ್ಟು ರೀ? 2 ಡಿವೈಡೆಡ್ ಬೈ 15 ಅಂತ ಬರ್ತೈತಿ. ಇನ್ನು ಸಿ ರೀ, ಇಲ್ಲಿ 6 ಐತಿ, ಇಲ್ಲಿ 9 ಐತಿ. ನೋಡ್ರಿ, 6 ಮತ್ತು 9ರ ಲಸ ತೊಗೊಂಬಿಡ್ನು. ಇವು 3 2ಲೆ 6 ರೀ, 3 3ಲೆ 9 ಬರ್ತೈತಿ, ಮತ್ತು 2 1ಲೆ 2 ರೀ, ಇನ್ನು ಇಲ್ಲಿ 3 ಉಳಿತು. ಎಸ್, ಇದು 3 ಇದಕ್ಕಿದ್ದಂಗೆ ಬರ್ಕೋರಿ, 3 1ಲೆ 3. ಹಂಗಾರೆ ಏನಾಯ್ತು? 2 ಇಂಟು 3 ಇಂಟು 3, 2 ಅಂದರೆ 2 ಮೂರಲೆ 6, 6 ಮೂರಲೆ 18 ಬರ್ತೈತಿ. 2 ಒಂದು 2, 2 2 ಮೂರಲೆ 6, 6 ಮೂರಲೆ 18. ಇನ್ನು ನೋಡ್ರಿ, 5 divided by 6 into dash is equal to dash 18. ಆಮೇಲೆ 4 divided by 9 into dash is equal to dash 18. ಇನ್ನು 6 ಎಷ್ಟಲೇ 18 ರೀ? 6 ಮೂರಲೆ 18, 5 ಮೂರಲೆ 15 ಬರ್ತೈತಿ. ಇನ್ನು 9 ಎರಡಲೆ 18 ರೀ, 2 4 ಎರಡಲೆ 8 ಬರ್ತೈತಿ. ಹಾಗಾದ್ರೆ ಏನು ಮಾಡ್ರಿ, 15 ಡಿವೈಡೆಡ್ ಬೈ 18. ನಮ್ಗೆ ಛೇದಗಳು ಒಂದು ಆದವು ರೀ. ಛೇದಗಳು ಒಂದು ಆದವು ಅಂದ್ರೆ ಡೈರೆಕ್ಟಾಗಿ ಕಳೆದು ಬಿಡಬೇಕು. ಇದು ಛೇದ 18 ಬರ್ಕೋರಿ. 15 ಮೈನಸ್ ಎಷ್ಟು ರೀ? 8 is equal to 15ರಾಗ 8 ಕಳೆದ್ರೆ ಎಷ್ಟು ರೀ? ಎಷ್ಟು ಬರ್ತೈತಿ? 15ರಾಗ 8 ಕಳೆದ್ರೆ ಎಷ್ಟು ಬರ್ತೈತಿ? 7 ಬರ್ತೈತಿ. 7 ಬರ್ತೈತಿ ರೀ. ಹಾಗಾದ್ರೆ ಇಲ್ಲಿ ಏನು ಬರೀದ್ರಿ ನಾವು? ಲಾಸ್ಟ್ ಆನ್ಸರ್ ಏನು ಬರ್ತೈತಿ? 5 ಡಿವೈಡೆಡ್ ಬೈ 6 ಮತ್ತು 4 ಡಿವೈಡೆಡ್ ಬೈ 9ರ ವ್ಯತ್ಯಾಸ ಎಷ್ಟು ಬರ್ತೈತಿ ರೀ? 7 ಡಿವೈಡೆಡ್ ಬೈ 18 ಅಂತ ಬರ್ತೈತಿ. ಮುಂದಿನ ಪ್ರಶ್ನೆ ರೀ ಡಿ ರೀ. ಇಲ್ಲಿ 3 ಐತಿ, ಇಲ್ಲಿ 2 ಐತಿ. ಹಂಗಾರೆ ಡೈರೆಕ್ಟ್ ನೀವು ಇಲ್ಲಿ ಗುಣಲಬ್ಧನೂ ಮಾಡ್ಬೋದು. ಛೇದಗಳ ಗುಣಲಬ್ಧ ಅಂತ ಮಾಡ್ಕೊಂಡ್ಬಿಡ್ನು. ಛೇದಗಳ ಗುಣಲಬ್ಧ ಎಷ್ಟು ಬರ್ತೈತಿ ರೀ? 3 ಇಂಟು 2 ಬರ್ತೈತಿ. 3 ಎರಡಲೆ 6 ಬರ್ತೈತಿ. ನೀವು ಲಸ ತೆಗೆದ್ರೂ ಅಷ್ಟೇ ಬರ್ತೈತಿ ರೀ. ಇನ್ನು ಏನು ಬರಿಬೇಕು ರೀ? 2 divided by 3 into dash is equal to dash 6. ಇನ್ನು 1 divided by 2 into dash is equal to dash 6. 3 ಎಷ್ಟಲೇ 6 ರೀ? 3 ಎರಡಲೆ 6. ಇಲ್ಲಿ ಮ್ಯಾಲು 2 ಬರ್ತೈತಿ, 2 ಎರಡಲೆ 4 ಬರ್ತೈತಿ. 2 ಎಷ್ಟಲೇ 6 ರೀ? 2 ಮೂರಲೆ 6. ಇಲ್ಲಿ 3 3 ಒಂದಲೇ 3 ಬರ್ತೈತಿ. ಹಾಗಾದ್ರೆ ಏನು ಮಾಡ್ರಿ? 4 divided by 6 minus 3 divided by 9 ಮಾಡಿದಾಗ, ಸಾರಿ, ಇದು 3 ಡಿವೈಡೆಡ್ ಬೈ 9 ಅಲ್ರಿ, 3 ಡಿವೈಡೆಡ್ ಬೈ 6 ರೀ. ಇದು 3 divided by 6 is equal to ಎಷ್ಟು ಬರ್ತೈತಿ ರೀ? ಇಲ್ಲಿ 6 ಬರ್ತೈತಿ, 4 ಮೈನಸ್ 3 ಬರ್ತೈತಿ. ಹಂಗಾರೆ is equal to ಎಷ್ಟು ಬರ್ತೈತಿ ರೀ? 4ರಾಗ 3 ಕಳೆದ್ರೆ 1 ಬರ್ತೈತಿ, 6 ಬರ್ತೈತಿ. ಹಂಗಾರೆ ಇಲ್ಲಿ ಏನು ಬರೀರಿ? 2 ಡಿವೈಡೆಡ್ ಬೈ 3 ಮತ್ತು 1 ಡಿವೈಡೆಡ್ ಬೈ 2ರ ವ್ಯತ್ಯಾಸ ಎಷ್ಟು ಬರ್ತೈತಿ ರೀ? 1 ಡಿವೈಡೆಡ್ ಬೈ 6 ಬರ್ತೈತಿ. ಇಲ್ಲಿ ಸಂಕ್ಷಿಪ್ತ ರೂಪದಲ್ಲಿ ಮಾಡೋಕೆ ಯಾವೂ ಬರಂಗಿಲ್ಲ. ಯಾಕಂದ್ರೆ ಇಲ್ಲಿ 7 ಡಿವೈಡೆಡ್ ಬೈ 18 ಐತಿ, ಅದು ಹೋಗಂಗಿಲ್ಲ ರೀ. ಇಲ್ಲಿ 2 ಡಿವೈಡೆಡ್ ಬೈ 15 ಐತಿ, ಅದು ಹೋಗಂಗಿಲ್ಲ. ಒಂದನೇದ್ರೊಳಗೂ 1 ಡಿವೈಡೆಡ್ ಬೈ 3 ಆಲ್ರೆಡಿ ಬಂದೈತಿ. ಇದು ನಾಲ್ಕನೇ ಡಿ ಒಳಗೆ 1 ಡಿವೈಡೆಡ್ ಬೈ 6 ಬರ್ತೈತಿ. ಇನ್ನು ಮುಂದಿನ ಪ್ರಶ್ನೆಗಳನ್ನು ನೋಡ್ರಿ. ಸೂಚಿಸಿರುವಂತೆ ಕಳೆಯಿರಿ ಅಂತಾರೆ. ನೋಡ್ರಿ, ಎ ಏನು ಕೊಟ್ಟರು? 10 ಡಿವೈಡೆಡ್ ಬೈ 3ರಿಂದ 13 ಡಿವೈಡೆಡ್ ಬೈ 4 ಕಳೀರಿ ಅಂತಾರೆ. ನೋಡ್ರಿ, ಅವ್ರು ಹೆಂಗೆ ಬೇಕಾ ಕೊಟ್ರು ಮೊದಲು ನಾವು ಏನು ಮಾಡಬೇಕು? ಛೇದಗಳನ್ನು ಸಮ ಮಾಡ್ಕೋಬೇಕು. ಛೇದಗಳ.
ಛೇದಗಳ ಗುಣಲಬ್ಧ ಎಷ್ಟು ಬರ್ತೈತಿ ರೀ? 4 3 12 ಬರ್ತೈತಿ. 12 ಬತ್ರಿ. ಹಂಗಾತಂದ್ರೆ ಏನು ಮಾಡ್ಕೋರಿ, 10 divided by 3 into dash equal to dash 12 ಬರ್ತೈತಿ. ಅದಾದ ಬಳಿಕ 13 divided by 4 into dash equal to dash 12 ಬರ್ತೈತಿ. ನೋಡ್ರಿ, 3 ಎಷ್ಟಲೆ 12, 3 4 12, ಇಲ್ಲಿ ಮ್ಯಾಲೆ 4 ಬರ್ತೈತಿ, 10 4 40 ಬರ್ತೈತಿ. ಇನ್ನು ಇಲ್ಲಿ ಎಷ್ಟು ಬರ್ತೈತಿ ರೀ? 4 3 12 ರೀ, 4 3 12, 3 ಬರ್ತೈತಿ. 13 13 ಇಡುತ್ತೆ, 13 3 39 ಬರ್ತೈತಿ. ಏನೇನು ಮಾಡ್ರಿ, 40 ಡಿವೈಡೆಡ್ ಬೈ 12 ಮೈನಸ್ 39 ಡಿವೈಡೆಡ್ ಬೈ 12 ಮಾಡ್ರಿ. ಎಷ್ಟು ಬರ್ತೈತಿ? 12 40 ಮೈನಸ್ 39 ಮಾಡಿದಾಗ ಎಷ್ಟು ಬರ್ತೈತಿ ರೀ ನಮಗೆ? 1 ಬರ್ತೈತಿ. 1 ಡಿವೈಡೆಡ್ ಬೈ 12 ಬರ್ತೈತಿ. ಹಂಗಾದ್ರೆ ಇಲ್ಲಿ ಏನು ಬರೀರಿ, 10 ಡಿವೈಡೆಡ್ ಬೈ 3ರಿಂದ 13 ಡಿವೈಡೆಡ್ ಬೈ 4ನ್ನು ಕಳೆದಾಗ 1 ಡಿವೈಡೆಡ್ ಬೈ ಎಷ್ಟು ಬರ್ತೈತಿ ರೀ? 2 ಬರುತ್ತದೆ. ಈ ರೀತಿಯಾಗಿ ಬರೀರಿ. ನೆಕ್ಸ್ಟ್ ಪ್ರಶ್ನೆ ರೀ, ಇಲ್ಲಿ ನೋಡ್ರಿ 3 ಮತ್ತು 5 ಐತಿ. ಇಲ್ಲಿ ಛೇದಗಳ ಗುಣಲಬ್ಧ ಮಾಡಿಬಿಡ್ರಿ. ಛೇದಗಳ ಗುಣಲಬ್ಧ ಎಷ್ಟು ಬರ್ತೈತಿ? ಸರಿ, ಛೇದಗಳ ಗುಣಲಬ್ಧ ಎಷ್ಟು ಬರ್ತೈತಿ ರೀ? 3 ಇಂಟು 5, 5 3 15, 15 ಬರ್ತೈತಿ ರೀ. ಇನ್ನು 23 divided by 3 3 into dash is equal to dash. ಇಲ್ಲಿ ಎಷ್ಟು ಬರ್ತೈತಿ? 18 divided by 5 into dash is equal to dash. ಇಲ್ಲಿ ಎಷ್ಟು ಬರ್ಬೇಕು ರೀ? 15 ಬರ್ಬೇಕು. ಇಲ್ಲಿ 15 ಬರ್ಬೇಕು. 3 ಎಷ್ಟಲೇ 15 ರೀ? 3 5 15, ಮ್ಯಾಲೂ 5 ಬರ್ತೈತಿ. 25 5 205 1 15 ಬರ್ತೈತಿ. 205 1 15. ಇನ್ನು ನೋಡ್ರಿ, 18 ಡಿವೈಡೆಡ್ ಬೈ 5 ಐತಿ. 5 ಎಷ್ಟಲೇ 15 ರೀ? 5 3 15, 18 ಇಲ್ಲಿ ಮ್ಯಾಲೂ 3 ಬರ್ತೈತಿ. 18 1 18, 18 18 3 54 ಬರ್ತೈತಿ. 18 3 54 ಬರ್ತೈತಿ. ಈಗ ಏನು ಮಾಡಬೇಕು? 100 ಎಟ್ರಿ 115ರೊಳಗೆ ಡಿವೈಡೆಡ್ ಬೈ 15 ಮೈನಸ್ 54 ಡಿವೈಡೆಡ್ ಬೈ ಎಷ್ಟು ರೀ? 15 ಬರ್ತೈತಿ. ಇದನ್ನು ನಾವು ಹೆಂಗೆ ಬರ್ಕೋತೀವಿ ರೀ? 15 115 115 minus 54 minus is equal to 15 15 ಎಷ್ಟು ಬರ್ತೈತಿ ರೀ? ಬರ್ತೈತಿ. ಹಂಗಾದ್ರೆ ನಾವೇನು ಬರಿಬೇಕ್ರಿ ಇಲ್ಲಿ? 23 ಡಿವೈಡೆಡ್ ಬೈ 3ರಿಂದ 18 ಡಿವೈಡೆಡ್ ಬೈ 5ನ್ನು ಕಳೆದಾಗ ಎಷ್ಟು ಬರ್ತೈತಿ ಅಂತಾರೆ? 61 ಡಿವೈಡೆಡ್ ಬೈ 15 ಬರ್ತೈತಿ. ಮುಂದಿನ ಪ್ರಶ್ನೆ ರೀ, 45 ಡಿವೈಡೆಡ್ ಬೈ 7. ನೋಡ್ರಿ, ಇಲ್ಲಿ 7 7 ಐತಿ. 7 7 ಐತಂದ್ರೆ ಡೈರೆಕ್ಟಾಗಿ ಕಳ್ಯಾಕೆ ಬರ್ತೈತಿ ರೀ. ಹಂಗಾಯ್ತಂದ್ರೆ 45 ಡಿವೈಡೆಡ್ ಬೈ 7 ಮೈನಸ್ 29 ಡಿವೈಡೆಡ್ ಬೈ 7 is equal to ಇದು 7 ಬರ್ತೈತಿ, 45 ಡಿವೈಡೆಡ್ ಬೈ 29. ಹಂಗಾತಂದ್ರೆ 7 41 25 ಕಳೆದ್ರೆ ಎಷ್ಟು ಬರ್ತೈತಿ ರೀ? 16 ಬರ್ತೈತಿ. ಇನ್ನು ಹಂಗಾರ ಏನು ಬರಿಬೋದು ನಾವಿಲ್ಲಿ? 45 ಡಿವೈಡೆಡ್ ಬೈ 7ರಿಂದ 29 ಡಿವೈಡೆಡ್ ಬೈ 7ನ್ನು ಕಳೆದಾಗ ಎಷ್ಟು ಬರ್ತೈತಿ ರೀ? 16 ಡಿವೈಡೆಡ್ ಬೈ 7 ಬರುತ್ತದೆ ಅಂತ ಹೇಳ್ತೀವಿ. ಇನ್ನು ಮುಂದಿನ ಪ್ರಶ್ನೆಗಳು ನೋಡ್ರಿ. ಮುಂದಿನ ಸಮಸ್ಯೆಗಳನ್ನು ಬಿಡಿಸಿ. ಏನೈತ್ರಿ? ಜಯಾಳ ಶಾಲೆ ಅವಳ ಮನೆಯಿಂದ 7 ಡಿವೈಡೆಡ್ ಬೈ 10 ಕಿಲೋಮೀಟರ್ ದೂರದಲ್ಲಿದೆ. ಅವಳು ಪ್ರತಿದಿನ ತಮ್ಮ ಮನೆಯಿಂದ 1 ಡಿವೈಡೆಡ್ ಬೈ 2 ಕಿಲೋಮೀಟರ್ ದೂರದವರೆಗೆ ಆಟೋದಲ್ಲಿ ಹೋಗುತ್ತಾಳೆ. ನಂತರ ಶಾಲೆಯಲ್ಲಿ ತಲುಪಲು ಉಳಿದ ದೂರಗಳನ್ನು ನಡೆದುಕೊಂಡು ಹೋಗುತ್ತಾಳೆ. ಶಾಲೆಯನ್ನು ತಲುಪಲು ಅವಳ ಪ್ರತಿದಿನ ಎಷ್ಟು ನಡೆಯುತ್ತಾಳೆ ಅಂತ ಐತಿ. ಹಂಗಾದ್ರೆ ನೋಡ್ರಿ, ಇಲ್ಲಿ ಏನು ಮಾಡ್ಕೊನು, ಮೊದಲ ಸ್ಟೇಟ್ಮೆಂಟನ್ನು ಬರ್ಕೊನು. ಜಯಾಳ ಶಾಲೆ ಮತ್ತು ಮನೆಯ ದೂರ ಎಷ್ಟೈತ್ರಿ? 7 ಡಿವೈಡೆಡ್ ಬೈ 10 ಕಿಲೋಮೀಟರ್ ಐತಿ. ಹಂಗಾದ್ರೆ ಪ್ರತಿದಿನ ಆಟೋದಲ್ಲಿ ಎಷ್ಟು ದೂರ ಕ್ರಮಿಸ್ತಾಳ್ರಿ? ಪ್ರತಿದಿನ ಆಟೋದಲ್ಲಿ ದೂರ ಕ್ರಮಿಸುತ್ತಾಳೆ. ಎಷ್ಟು ಕ್ರಮಿಸ್ತಾರ್ರಿ? ಎಷ್ಟು? 1 ಡಿವೈಡೆಡ್ ಬೈ 2 ಕಿಲೋಮೀಟರ್ ಅಂತ. ಈಗ ಅಂದ್ರೆ ಅವ್ರ ಮನೆ ಪ್ರತಿದಿನ ತನ್ನ ಮನೆಯಿಂದ ಮೊದಲು ಏನು ಮಾಡ್ತಾರೋ 1 ಡಿವೈಡೆಡ್ ಬೈ 2 ಕಿಲೋಮೀಟರ್ ಹೋಗಾರೋ, ಮುಂದೆ ಏನು ಮಾಡ್ತಾರೋ ನಡ್ಕೋತ ಹೋಗಾರೋ. ಹಂಗಾರ ಅವರ ಪ್ರತಿದಿನ ಎಷ್ಟು ನಡೀತಾರೋ ಅಂತ ಐತಿ. ನೋಡ್ರಿ, ಹಂಗಾರ ಏನು ಮಾಡ್ಬೇಕು ನಾವು? ಟೋಟಲ್ ಎಷ್ಟೈತಿ? 7 ಡಿವೈಡೆಡ್ ಬೈ 10 ಐತಿ, ದೂರ ಐತಿ. ಅದ್ರೊಳಗೆ ಎಷ್ಟು ಆಟೋ ಒಳಗೆ ಬರ್ತಾರೋ? 2 ಬರ್ತಾರೋ. ಹಂಗಾರ ಇದ್ರೊಳಗೆ ಇದನ್ನ ಕಳೆದಿವಂದ್ರೆ ಏನಂತ ಸಿಗ್ತೈತಿ, ಅದು ಹೆಂಗಂತ ನೋಡ್ರಿ. ಈಗ ಇಲ್ಲಿ ಎಷ್ಟೈತಿ? ಛೇದ ಒಳಗೆ 10 ಮತ್ತು 2 ಐತಿ. 10 ಮತ್ತು 2 ನಾವೇನು ಮಾಡಬೇಕು? ಮೊದಲ ಲಸ ತೆಗಿಬೇಕು. 10 ಮತ್ತು 2 ಎರಡು ಐದಲೇ 10 ರೀ, ಎರಡು ಒಂದಲೇ ಎರಡು, ಐದು ಒಂದಲೇ ಐದು. ಹಂಗಾದ್ರೆ ಎಷ್ಟು ಬರ್ತೈತಿ ರೀ? 2 ಇಂಟು 5 ಮಾಡಿದಾಗ 10 ಬರ್ತೈತಿ. ಇನ್ನು ನೋಡ್ರಿ ಇಲ್ಲಿ ಎಷ್ಟೈತಿ? 7 divided by 10, 7 divided by 10 into equal to is equal to dash ಅಂತ ಬರ್ತೈತಿ. ಇನ್ನು 1 divided by 2 into dash is equal to dash ಅಂದ್ರೆ 10 ಬರ್ಬೇಕು ನನಗಿಲ್ಲಿ. ನೋಡ್ರಿ, 10 ಎಷ್ಟಲೇ 10 ರೀ? 10 ಒಂದಲೇ 10, ಇಲ್ಲಿ 1 ಬರ್ತೈತಿ, ಇಲ್ಲಿ 7 ಬರ್ತೈತಿ. ಹಂಗಾರೆ ಎರಡು ಎಷ್ಟಲೇ 10 ಇರ್ತೈತಿ ರೀ? ಎರಡು ಐದಲೇ 10, ಐದು ಒಂದಲೇ ಐದು, ಐದು ಬರ್ತೈತಿ. ಹಂಗಾದ್ರೆ ಏನು ಮಾಡ್ರಿ ಇಲ್ಲಿ ನಮಗೆ 7 divided by 10 minus 5 divided by 10 ಮಾಡಬೇಕು. ಹಾಗಾದ್ರೆ ಇಲ್ಲಿ ಏನು ಬರ್ತೈತಿ? 10 ಬರ್ತೈತಿ. 10 ಬರ್ತಂದ್ರೆ 7 ಮೈನಸ್ 5 ಬರ್ತೈತಿ, is equal to 10 ಬರ್ತೈತಿ ರೀ. ಇಲ್ಲಿ ಎಷ್ಟು ಬರ್ತೈತಿ? 7ರಾಗ 5 ಕಳೆದ್ರೆ ಎಷ್ಟು? 2 ಬರ್ತೈತಿ. ಇನ್ನು ನೋಡ್ರಿ, 2 ಡಿವೈಡೆಡ್ ಬೈ 10 ಬತ್ತ. ನಾವು ಸಂಕ್ಷಿಪ್ತ ರೂಪ ಒಳಗೆ ಮಾಡ್ಬೇಕಲ್ಲ ಇದನ್ನ. ಎರಡು ಒಂದಲೇ ಎರಡು, ಐದಲೇ ಬರ್ತೈತಿ. ಇದು 1 ಡಿವೈಡೆಡ್ ಬೈ 5 ಬರ್ತೈತಿ. ಹಾಗಾದರೆ ಏನು ರೀ, ಏನಂತ ಬರಿಬೋದು ನಾವಿಲ್ಲಿ ಅಂದರೆ ಏನು ನೋಡ್ರಿ, ಶಾಲೆಯನ್ನು ತಲುಪಲು ಅವಳು ಪ್ರತಿದಿನ ಶಾಲೆಯನ್ನು ತಲುಪಲು ಪ್ರತಿದಿನ 1 ಡಿವೈಡೆಡ್ ಬೈ 5 ಎಷ್ಟರೊಳಗೆ ಹೆಂಗೆ ಹೇಳ್ಯಾರ ಅವ್ರು? ಕಿಲೋಮೀಟರ್ ಹೇಳ್ಯಾರು. 1 ಡಿವೈಡೆಡ್ ಬೈ 5 ಕಿಲೋಮೀಟರ್ ನಡೆಯಬೇಕು ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ಈ ರೀತಿಯಾಗಿ ನೀವು ಬರೀರಿ. ಇನ್ನು ಜೀವಿಕಾ ಉದ್ಯಾನವನವನ್ನು ಸಂಪೂರ್ಣವಾಗಿ ಸುತ್ತಲು 10 ಡಿವೈಡೆಡ್ ಬೈ 3 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾಳೆ. ಮತ್ತು ಅವಳ ಸ್ನೇಹಿತೆ ನಮಿತ್ ಸ್ನೇಹಿತ ನಮಿತ್ ಅದೇ ದೂರವನ್ನು ಕ್ರಮಿಸಲು 13 ಡಿವೈಡೆಡ್ ಬೈ 4 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಯಾರು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಎಷ್ಟು ಅಂತಂದರೆ ನೋಡ್ರಿ, ಜೀವಿಕಾ ಉದ್ಯಾನವನ್ನು ಸಂಪೂರ್ಣ ಸುತ್ತಲು ಎಷ್ಟು ತಗೋತಾರೆ? ಜೀವಿಕಾ ಉದ್ಯಾನವನವನ್ನು ಸಂಪೂರ್ಣವಾಗಿ ಸುತ್ತಲು ತೆಗೆದುಕೊಳ್ಳುವ ಅವಧಿ ಎಷ್ಟ್ರಿ? ಎಷ್ಟೈತಿ? 10 ಡಿವೈಡೆಡ್ ಬೈ 3 ಐತಿ. ಇನ್ನು ಯಾರ್ರೀ ಇನ್ನೊಬ್ರಿ? ನಮಿತ್ ನಮಿತ್ ತೆಗೆದುಕೊಳ್ಳುವ ಅವಧಿ ಎಷ್ಟು ರೀ? 13 ಡಿವೈಡೆಡ್ ಬೈ 4. ಇಲ್ಲಿ ನಾವು ಏನೋ ಕಂಡು ಹಿಡಿಬೇಕಾಗಿತ್ತು ಅಂದ್ರೂ ಏನು ರೀ, ನಮಗೆ ಭಿನ್ನರಾಶಿಗಳನ್ನು ಛೇದಗಳು ಇದನ್ನಿಲ್ರಿ. ಇಲ್ಲಿ ಏನು ಮಾಡಬೇಕು? LCM ತೆಗಿಬೇಕು. 3 ಮತ್ತು 4ರ ಲಸ ಅನ್ರಿ. ಇಲ್ಲಾಗಿತ್ತಂದ್ರೆ ಏನು ಮಾಡ್ರಿ, 3 ಮತ್ತು 4ರ ಛೇದಗಳನ್ನು ಗುಣಲಬ್ಧ ಮಾಡಿರಿ. ಛೇದಗಳ ಗುಣಲಬ್ಧ ಮಾಡ್ರಿ. ಎಷ್ಟು ಬರ್ತೈತಿ? ಗುಣಲಬ್ಧ ಮಾಡಿದಾಗ 3 ಇಂಟು 4 ಬರ್ತೈತಿ. 4 ಮೂರಲೆ 12 ಬರ್ತೈತಿ. 12 ಬತ್ತಂದ್ರೆ ಏನು ಮಾಡ್ರಿ, 10 divided by 3 into dash is equal to dash ಎಷ್ಟು ಬರ್ಬೇಕು ನಮಗೆ? 12 ಬರ್ಬೇಕು. ಇನ್ನೊಂದು ಏನೈತಿ, 13 ಡಿವೈಡೆಡ್ ಬೈ 4 ಐತಿ. 13 divided by 4, 13 divided by 4 into dash is equal to dash 12. ಇನ್ನು 3 ಎಷ್ಟಲೇ 12 ರೀ? 3 ನಾಲ್ಕಲೆ 12, ಮ್ಯಾಲ 4 ಬರ್ತೈತಿ. 10 ನಾಲ್ಕಲೆ 40 ಬರ್ತೈತಿ. 4 ಮೂರಲೆ 12, ಮ್ಯಾಲು 3 ಬರ್ತೈತಿ. 13 ಮೂರಲೆ 39. 13 ಮೂರಲೆ 39. ಇನ್ನು ಏನು ಮಾಡ್ಬೇಕ್ರಿ ನಾವು? 40ರಾಗ ಎಷ್ಟು ಕಳೀದ? ಇಲ್ಲಿ ಕಳೀದತ್ತ ಏನು ಹೇಳಿಲ್ರಿ ನೋಡ್ರಿ, ಬಂತು ಇದು 39 ಡಿವೈಡೆಡ್ ಬೈ 12 ಬರ್ತೈತಿ. ಈಗ ನೋಡ್ರಿ, ಇದ್ರೊಳಗೆ ಯಾರು ದೊಡ್ಡದೈತಿ ಅಂದ್ರೆ ಯಾರು ಹೆಚ್ಚು ನಡೆದಾರೋ ಇವರು ಹೆಚ್ಚು ಟೈಮ್ ತೊಗೊಂಡಾರ ಅಂತ ಹೇಳ್ಬೋದು ನಾವು. ಇವರ ಕಡಿಮೆ ಸಮಯವನ್ನು ತೊಗೊಂಡಾರ. ಇವ್ರು 40 ನಿಮಿಷ ತೊಗೊಂಡ್ರೆ ಇವ್ರು 39 ನಿಮಿಷ ತೊಗೊಂಡಾರು. ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ನಿಮಿಷ ಹೆಚ್ಚು ತೊಗೊಂಡ್ರು ಇಲ್ಲಿ ಮಾಡಿ ನೋಡ್ರಿ. ನೋಡ್ರಿ, ಇಲ್ಲಿ 40 ಡಿವೈಡೆಡ್ ಬೈ 12 ಮೈನಸ್ 39 ಡಿವೈಡೆಡ್ ಬೈ 12 ಮಾಡಿದ್ವಿ ಅಂದ್ರೆ ಎಷ್ಟು ಬರ್ತೈತೆ ರೀ? 12. 40 minus 39 is equal to 1 divided by 12 ಅಂತ ಬರ್ತೈತಿ. ಹಾಗಾದರೆ ಏನಂತ ಬರಿಬೋದು ರೀ? ಯಾರು ಕಡಿಮೆ ಸಮಯವನ್ನು ತೆಗೆದುಕೊಂಡಾರೆ ಅಂದ್ರೆ ರೀ ಯಾರು ರೀ? ನಮಿತ್. ನಮಿತ್ ಕಡಿಮೆ ಸಮಯವನ್ನು ತೆಗೆದುಕೊಂಡು ಕಡಿಮೆ ಸಮಯ ತೆಗೆದುಕೊಂಡರು. ಅದಾದ ಬಳಿಕ ಎಷ್ಟು ಅಂತ ಐತಿರ್ಲೆ, 1 ಡಿವೈಡೆಡ್ ಬೈ 12 ರಷ್ಟು ಸಮಯವನ್ನು ಸಮಯವನ್ನು ಕಡಿಮೆ ತೆಗೆದುಕೊಂಡರು ಅಂತ ಬರೀರಿ. ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಲೆಕ್ಕಾಚಾರಗಳನ್ನು ಮಾಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಹಾಗೆಯೇ ಇನ್ನೂ ಧನ್ಯವಾದಗಳು.